ಬಂದ ನಂತರ ಯಾವ ಫಲಾನುಭವಿಗಳು ಆಯ್ಕೆ ಆಗ್ತಾರೆ ಅವ್ರು ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಈ ಯಂತ್ರಗಳನ್ನು ಅವರು ಹೆಣ್ಣುಮಕ್ಕಳಿಗೆ ವಿಶೇಷವಾಗಿ ಗ್ರಾಮೀಣ ಅಥವಾ ಪಟ್ಟಣದೊಳಗೆ ಅವರು ಸಹಿತ ಸ್ವಾವಲಂಬಿಗಳಾಗಿ ಬದುಕಲಿ ಅನ್ನುವಂಥ ದೃಷ್ಟಿಯೊಳಗೆ ಈ ಈ ಯೋಜನೆ ಅಡಿಯಲ್ಲಿ ಸುಮಾರು ಮೂವತ್ತ್ನಾಲ್ಕು ಯಂತ್ರಗಳನ್ನು ಹೆಣ್ಣುಮಕ್ಕಳಿಗಾಗಿ ಈ ವಿತರಣೆ ಮಾಡುವಂಥ ಕಾರ್ಯಕ್ರಮ ಅದ. ಅದ್ರ ಜೊತೆ ನಾವು ಔದ್ಯೋಗಿಕವಾಗಿಯೂ ಸಹಿತ ಲೋನ್ ಕೊಡುವಂಥದ್ದನ್ನು ಆಯ್ಕೆ ಮಾಡೀವಿ. ಈಗ ಆಲ್ರೆಡಿ ಒಬ್ಬೊಬ್ಬರಿಗೆ ಫಲಾನುಭವಿಗಳಿಗೆ ಐವತ್ತು ಸಾವಿರ ರೂಪಾಯಿ ಕೊಡುವಂಥದ್ದನ್ನು ಮತ್ತು ಗ್ರೂಪ್ ಇದ್ರೆ ಒಂದು ಲಕ್ಷದಿಂದ ಎರಡು ಲಕ್ಷ ತನಕ ಸಹಿತ ಮಂಜೂರು ಮಾಡಿ ಹಂಚಿಕೆ ಮಾಡಲಾಗಿದೆ. ಆದ್ದರಿಂದ ತಾವು ಇದನ್ನು ಸದುಪಯೋಗ ಪಡ್ಕೊಂಡು ತಮ್ಮ ಕಾಲ ಮ್ಯಾಗ ತಾವು ನಿಲ್ಲುವಂಥ ಕೆಲಸವನ್ನು ಮಾಡಲಿಕ್ಕೆ ಸರ್ಕಾರದ ಜೊತೆ ಒಂದು ಹಳ್ಳಿ ಸೇವೆಯನ್ನು, ಸಣ್ಣ ಪ್ರಮಾಣದ ಸೇವೆಯನ್ನು ಸರ್ಕಾರ ಇದನ್ನು ಮಾಡೈತಿ. ತಾವೆಲ್ಲ ಸದ್ಬಳಕೆ ಮಾಡ್ಕೊಳ್ಬೇಕನ್ನುವಂಥ ಮಾತನ್ನು ಹೇಳಿ ಈ ವಿತರಣಾ ಕಾರ್ಯಕ್ರಮದಲ್ಲಿ ನನ್ನನ್ನು ಸಹಿತ ಆಹ್ವಾನಿಸಿ ತಾವು ಈ ಸಾಂಕೇತಿಕವಾಗಿ ನಾಲ್ಕು ಯಂತ್ರಗಳನ್ನು ಕೊಟ್ಟು ಹೋಗ್ತೀನಿ. ಆಮೇಲೆ ನಿಮ್ಗೆ ನಮ್ಮ ಅಧಿಕಾರಿಗಳು ಎಲ್ಲಾನು ಫಲಾನುಭವಿಗಳಿಗೆ ಇವತ್ತೇ ಮೂವತ್ತ್ನಾಲ್ಕು ಜನರಿಗೆ ಕೊಟ್ಟು ಕಳಿಸುವಂಥ ಕೆಲಸ ಮಾಡ್ತಾರೆ. ಧನ್ಯವಾದ.